Hello guys, welcome back to my YouTube channel. Guys, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಡೇಟಾ ಲೋನ್ನ ಯಾವ ಥರ ತಗೊಳ್ಳೋದಂತ ಈ ಒಂದು ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಸೊ ಯಾರು ವಿಡಿಯೋನ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡ್ತಿರ್ಬೋದು ಅಥವಾ ಯೂಟ್ಯೂಬಲ್ಲಿ ವಿಡಿಯೋ ನೋಡ್ತಿರುವಾಗ ನಿಮ್ಮ ಒಂದು ಡೇಟಾ ಸಡನ್ನಾಗಿ ಖಾಲಿ ಆಗಿರೋದಾಗಿರ್ಬೋದು, ಅಥವಾ ನೀವೇನಾದರೂ ಡೌನ್ಲೋಡ್ ಮಾಡಿದಾಗ ನಿಮ್ಮ ಒಂದು ಡೇಟಾ ಖಾಲಿ ಆಗುತ್ತೆ. ಸೊ ಅವಾಗ ನೀವು ರಿಚಾರ್ಜ್ ಮಾಡ್ಕೋಬೇಕಾದ್ರೆ ನಿಮ್ಮ ಹತ್ರ ಅಮೌಂಟ್ ಇದ್ದರೆ ರಿಚಾರ್ಜ್ ಮಾಡ್ಕೋತೀರ, ಆದರೆ ಅಮೌಂಟ್ ಇರಲಿಲ್ಲ ಅಂದರೆ ಇಂಟರ್ನೆಟನ್ನು ಯಾವ ಥರ ಲೋನಾಗಿ ನಾವು ತೊಗೊಳ್ಬಹುದು ಅಂತ ಈ ಒಂದು ವಿಡಿಯೋದಲ್ಲಿ ಫುಲ್ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ಲೋನು ಯಾವ ಯಾವ ಸಿಮ್ನವ್ರಿಗೆ ಬರುತ್ತೆ ಮತ್ತು ಎಷ್ಟು ಲೋನನ್ನು ನಾವು ತೊಗೊಳ್ಬೋದು, ಅದನ್ನು ಎಲ್ಲಿವರೆಗೆ ನಾವು ಇಟ್ಕೊಂಡು ಅದನ್ನು ಆಮೇಲೆ ರೀಪೇಮೆಂಟ್ನ ಮಾಡ್ಬೋದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಫುಲ್ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಸೊ ನೀವೇನಾದರೂ ಇದೇ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ಗೆ ಬಂದಿದ್ರೆ ಸೊ ತಪ್ಪದೆ ಎಲ್ಲರೂ ಲೈಕ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಂಡು ವಿಡಿಯೋಗೆ ಲೈಕ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಂಡು ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಒಂದು ಚಾನಲ್ನ ಚೆಕ್ ಮಾಡಿ ನೋಡ್ಕೊಳ್ಬೋದು, ಯಾಕಂದ್ರೆ ನಾನು ಟೆಕ್ ಬಗ್ಗೆ ವಿಡಿಯೋ ಮಾಡ್ತಾ ಇರ್ತೀನಿ ಮತ್ತು ನಾನು ಕೆಲವೊಂದಿಷ್ಟು ಆ್ಯಪ್ಗಳ ಬಗ್ಗೆ ರಿವ್ಯೂನು ಮಾಡ್ತಾ ಇರ್ತೀನಿ, ಹಾಗೆ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಬಗ್ಗೆನೂ ಹೇಳ್ತಾ ಇರ್ತೀನಿ, ಓಕೆನಾ. ಸೊ ನಿಮಗೇನಾದರೂ ಯಾವುದೇ ಪ್ರಾಬ್ಲಮ್ ಇದ್ದರೆ ಕೆಳಗಡೆ ಕಾಮೆಂಟಲ್ಲಿ ತಿಳಿಸ್ಬೋದು. ನಾ ಅದ್ರ ಬಗ್ಗೆ ಸಂಪೂರ್ಣವಾಗಿ ನನಗೆ ಎಷ್ಟು ತಿಳಿದಿರ್ತಲ್ಲ ಅಷ್ಟು ನಿಮಗೆ ಹೊಳ್ಳಿ ವಾಪಸ್ ಅದನ್ನು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೀನಿ, ಓಕೆನಾ. ಸೊ ಗೈಸ್, ತುಂಬ ಲೇಟ್ ಮಾಡೋದು ಬೇಡ, ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ನೀವೇನಾದರೂ ಏರ್ಟೆಲ್ ಸಿಮ್ನ ಯೂಸ್ ಮಾಡ್ತಾಯಿದ್ರೆ ನಿಮಗೆ ಈ ಒಂದು ಡೇಟಾ ಲೋನ್ನ ತೊಗೊಳ್ಬೋದು. ಅದು ಹೇಗೆ ಅಂದರೆ ನಾನು ಸಿಂಪಲ್ಲಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಅಂದರೆ ನಾನು ಇನ್ನೊಂದು ಫೋನ್ ಇಲ್ಲ, ನಾನು ನಿಮಗೆ ತೋರಿಸ್ಬೇಕಾದ್ರೆ, ಓಕೆನಾ. ಸೊ ನಾನು ಒಂದು ನಂಬರ್ನ ಹೇಳ್ತೀನಿ, ಆ ನಂಬರ್ಗೆ ಡೈಲ್ ಮಾಡಿ, ಓಕೆನಾ. ಆ ನಂಬರ್ಗೆ ಡೈಲ್ ಮಾಡಿದ ಮೇಲೆ ನಿಮಗೆ ಒಂದು ನೋಟಿಫಿಕೇಷನ್ ಬರುತ್ತೆ. ಯಾವ ಥರ ಅಂದರೆ, congratulations, you have received 1 GB data loan ಅಂತೇಳಿ, ಓಕೆನಾ. ಸೊ 1 GBವರೆಗೂ ನೀವು ಏರ್ಟೆಲ್ ಸಿಮ್ನ ಯೂಸ್ ಮಾಡ್ತಿದ್ರೆ 1 GBವರೆಗೂ ನೀವು ಇಂಟರ್ನೆಟ್ನ ಲೋನ್ ಆಗಿ ತೊಗೊಳ್ಬೋದು, ಓಕೆನಾ. ಸೊ ನಂಬರ್ ಬಂದ್ಬಿಟ್ಟು ನನ್ನ ಕೆಳಗೆ ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೀನಿ, ಹಾಗೆ ನಾನು ಇಲ್ಲಿ ಸ್ಕ್ರೀನ್ ಮೇಲೂ ಕೊಟ್ಟಿರ್ತೀನಿ, ಮತ್ತು ನಾನು ಹೇಳ್ತೀನಿ ನೋಡಿ. ಈಗ ಏನಂದರೆ *567*3#. ಸೊ ಇದನ್ನು ನೀವು ನಿಮ್ಮ ಒಂದು ಫೋನ್ ಡೈಲರಲ್ಲಿ ಹೋಗಿ ಇದನ್ನು ಟೈಪ್ ಮಾಡಿ ಅದಕ್ಕೆ ಕಾಲ್ ಮಾಡಿ. ಕಾಲ್ ಮಾಡಿ ಆದಮೇಲೆ ಇದು ಮತ್ತೆ ಇದನ್ನು ನೀವು ಫಸ್ಟೇ ಹೇಳ್ತಾ ಇದ್ದೀನಿ. ಸೊ ಇದನ್ನು ನೀವೇನಾದರೂ ಲೋನ್ ತೊಗೊಂಡ್ರೆ ಹೊಳ್ಳಿ ರೀಪೇ ಮಾಡಬೇಕಾಗಿರುತ್ತೆ. ಅದೇ ಇದೇ ಟೈಮ್ಗೆ ಮಾಡ್ಬೇಕಂತ ಏನಿರಲ್ಲ. ಸೊ ನಿಮ್ಮ ಮನ್ಸಿಗೆ ಬಂದಾಗ ನೀವು ಮಾಡ್ಬೋದು. ಅಂದರೆ 1 GB data ಲೋನ್ನ ಇವಾಗ ತೊಗೊಂಡಿರಂದ್ರೆ ಈಗ ಮರುದಿನ ನಾಳೆ ಮಾಡ್ಬೋದು, ಇಲ್ಲ ಈಗ ತೊಗೊಂಡು ಈಗ ಈ ತಕ್ಷಣನೇ ಮಾಡ್ಬೋದು, ಓಕೆನಾ. ಇಲ್ಲ ಒಂದು ವರ್ಷ ಬಿಟ್ಟು ಮಾಡ್ಬೋದು, ನಿಮಗೆ ಯಾವಾಗ ಬರುತ್ತೆ ಯಾವಾಗ ಮಾಡ್ಬೋದು. ಅಂದರೆ ನೀವೇನಿಲ್ಲ, ಈಗ 1 GB ಡೇಟಾನ ಲೋನ್ ತೊಗೊಂಡಿದ್ರ ಅಂತಂದರೆ ನೀವು ಮತ್ತೆ ಯಾವಾಗಾದರೂ 1 GB ಡೇಟಾನ ನಿಮ್ಮ ಒಂದು ಮೊಬೈಲ್ಗೆ Recharge ಮಾಡಿದರೆ ಅದು ಆಟೋಮೆಟಿಕ್ಕಾಗಿ ನಿಮ್ಮ ಒಂದು ಡೇಟಾ ಲೋನನ್ನು ಅದು ರೀಪೇ ಮಾಡ್ಕೊಂಡ್ಬಿಡುತ್ತೆ, ಓಕೆನಾ. ಸೊ ಇದು ಅದು ಕಂಗ್ರ್ಯಾಚುಲೇಷನ್ಸ್ ಅಂತ ಬರ್ತೀನಿ. ನೀವು ಅದಕ್ಕೆ ಕಾಲ್ ಮಾಡಿದ ಮೇಲೆ 1 GB ಡೇಟಾ ಲೋನ್ ಸಕ್ಸಸ್ಫುಲ್ ಅಂತ ಬರುತ್ತೆ, ಓಕೆನಾ? ಆ ಥರ ಬಂದಮೇಲೆ ನಿಮ್ಮ ಒಂದು ಫೋನ್ನ ಫ್ಲೈಟ್ ಮೋಡ್ನ ಹಾಕಿ. ಫ್ಲೈಟ್ ಮೋಡ್ 1ರಿಂದ 1 ನಿಮಿಷ ಅಥವಾ ಹಾಕಿ, 1 ನಿಮಿಷ ಫ್ಲೈಟ್ ಮೋಡ್ ಹಾಕಿ ಆಮೇಲೆ ಓಪನ್ ಮಾಡಿ, ಓಕೆನಾ? ಓಪನ್ ಮಾಡಿದಾದ್ಮೇಲೆ ನೀವು ಒಂದು ಇಂಟರ್ನೆಟ್ ಆನ್ ಮಾಡಿ. ಆನ್ ಮಾಡಿದ್ಮೇಲೆ ನೀವೇನು ಡಾಟಾ ಲೋನ್ ತೊಗೊಂಡಿರ್ತೀರಲ್ಲ, ಅದು ನಿಮ್ಮ ಮೊಬೈಲಲ್ಲಿ ರನ್ ಆಗುತ್ತೆ, ಓಕೆನಾ? ಇದು ಡಾಟಾ ಲೋನ್ ಸಿಕ್ಕಿದೆ ಅಥವಾ ಇಲ್ವಾ ಅನ್ನೋದನ್ನು ಯಾವ ಥರ ಚೆಕ್ ಮಾಡೋದಂದರೆ, ನಿಮ್ಮ ಒಂದು ಏರ್ಟೆಲ್ thanks ಆ್ಯಪನ್ನು ಡೌನ್ಲೋಡ್ ಮಾಡಬೇಕಾಗುತ್ತೆ. ಸೊ ನಿಮ್ಮ ಹತ್ರ ಇದ್ದರೆ ಓಕೆ, ಇರಲಿಲ್ಲ ಅಂದರೆ ಪ್ಲೇಸ್ಟೋರ್ಗೆ ಹೋಗಿ ಅಲ್ಲಿ ಏರ್ಟೆಲ್ thanks app ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿ ಆ ಒಂದು ಏರ್ಟೆಲ್ thanks ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡಾದ್ಮೇಲೆ ಅಲ್ಲಿ ನಿಮ್ಮ ಒಂದು ರಿಚಾರ್ಜ್ ಸೆಕ್ಷನಲ್ಲಿ ಮೇಲ್ಗಡೆ ಕಾಣ್ತಾನೆ ಇರುತ್ತೆ. ಸೊ ನೀವು ಇಂಟರ್ನೆಟ್ ಎಷ್ಟು ಯೂಸ್ ಮಾಡಿದ್ದೀರಾ, ಎಷ್ಟೆಲ್ಲ ನಿಮ್ಮ ವ್ಯಾಲಿಡಿಟಿ ಎಲ್ಲಿವರೆಗೆ ಇದೆ ಅಂತ ಹೇಳಿ ತೋರಿಸ್ತಾ ಇರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಅಲ್ಲಿ ಕೆಳಗಡೆ ತೋರಿಸ್ತಾ ಇರುತ್ತೆ, ನೀವು ಡಾಟಾ ಲೋನ್ ತೊಗೊಂಡಿದ್ದೀರಾ ಇಲ್ವಾ, ಎಷ್ಟು ಇಂಟರ್ನೆಟ್ನ ಯೂಸ್ ಮಾಡಿದ್ದೀರಾ, ಪ್ರತಿಯೊಂದನ್ನು ಅಲ್ಲಿ ತೋರಿಸ್ತಾ ಇರುತ್ತೆ. ಸೊ ಅಲ್ಲಿ ನೋಡಿ ನೀವು ಅದನ್ನು ಫೈಂಡ್ ಔಟ್ ಮಾಡ್ಬೋದು. ಇಲ್ಲಾಂದರೆ ನೀವು ಏನಾದರೂ ಡಾಟಾ ಲೋನ್ನ ತೊಗೊಂಡಿದ್ದು ಇಲ್ಲ, ತೊಗೊಂಡಿರ ಅಥವಾ ತೊಗೊಂಡಿಲ್ಲ ಅನ್ನೋದನ್ನು ನಿಮಗೆ ಏನಾದರೂ ಮರ್ತು ಹೋಗಿತ್ತಂದರೆ, ಸೊ ಮತ್ತೆ ನೀವು ಏನು ಮಾಡ್ಬೇಕಂದ್ರೆ ಮತ್ತೆ ಅಗೇನ್ ಅದೇ ನಂಬರ್ಗೆ ಕಾಲ್ ಮಾಡಿ. ಕಾಲ್ ಮಾಡಿ ಆದಮೇಲೆ ಸೊ ಅವರು ಡಾಟಾ ಏನಾದರೂ ನೀವು ಲೋನ್ ತೊಗೊಂಡಿರಲಿಲ್ಲ ಅಂದರೆ ಮತ್ತೆ ನಿಮಗೆ ಡಾಟಾ ಲೋನ್ ಸಿಗುತ್ತೆ. ಅಕಸ್ಮಾತ್ ಏನು ತೊಗೊಂಡಿದ್ರೆ ಅದು your loan requirement ಅಂತ ಏನೋ ಒಂದು ಮೆಸೇಜ್ ಬರುತ್ತೆ, ಅಂದರೆ ಡಾಟಾ ನಿಮಗೆ ಲೋನ್ ಸಿಗಲ್ಲ. ಸೊ ಇದೊಂದು ವೇ ಆಯಿತು. ಇನ್ನು ನಿಮಗೆ ಈಗೇನು ನಾನು ನಂಬರ್ ಹೇಳಿದ್ನಲ್ಲ, ಸೊ ಇದೇ ನಂಬರ್ನ ನೀವು ನಾರ್ಮಲ್ ಮೆಸೇಜ್ ಏನಿರ್ತಲ್ಲ ಆ ಮೆಸೇಜಲ್ಲಿ ಜಸ್ಟ್ ಹಾಯ್ ಅಂತ ಮೆಸೇಜ್ ಮಾಡಿ. ಹಾಯ್ ಅಲ್ಲ, ಸಾರಿ, ಒನ್ ಅಂತ ಒಂದು ಮೆಸೇಜನ್ನು ಮಾಡಿ. ಮೆಸೇಜ್ ಕಳಿಸಿದ ಮೇಲೆ ಆವಾಗಲೂ ನಿಮಗೆ ಡಾಟಾ ಏನಾದರೂ ಇದ್ದರೆ, ಲೋನ್ ಸಿಗ್ತಾ ಇದ್ದರೆ ಅದು "Congratulations, you have successfully 1 GB data loan" ಅಂತ ಬರುತ್ತೆ. ಸೊ ಗೈಸ್, ಇದು ಏರ್ಟೆಲ್ ಸಿಮ್ ಯಾರೆಲ್ಲ ಯೂಸ್ ಮಾಡ್ತಾರಲ್ಲ ಅವ್ರಿಗೆ ಅಷ್ಟೇ ಇದೆ. ಮತ್ತು ಇದು VI ಮತ್ತು ಜಿಯೋ ಸಿಮ್ನವ್ರಿಗೆ ಈ ಒಂದು ನಂಬರ್ ಎಲಿಜಿಬಲ್ ಇಲ್ಲ, ಓಕೆನಾ? ಸೊ ಏರ್ಟೆಲ್ ಯೂಸರ್ ಯಾರ್ಯಾರು ಇದ್ರಲ್ಲ, ನಿಮ್ಮ ಫ್ರೆಂಡ್ಸ್ಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಓಕೆನಾ? ಸೊ ಗೈಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಮತ್ತೆ ಇನ್ನೊಮ್ಮೆ ಕೇಳ್ತಾ ಇದ್ದೀನಿ, ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಮತ್ತು ಇದೇ ಥರ ಹೆಚ್ಚು ಹೆಚ್ಚು ಟೆಕ್ನಾಲಜಿ ವಿಡಿಯೋಗಳಿಗಾಗಿ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು, ಓಕೆನಾ? ಓಕೆ ಗೈಸ್, ನೀವೇನಾದರೂ ಇಲ್ಲಿವರೆಗೂ ನಮ್ಮೊಂದು ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ವಿಡಿಯೋ ಹೇಗಿತ್ತು ಅಂತ ಹೇಳಿ ಒಂದು ಕಾಮೆಂಟ್ ಮಾಡಿ. ಮತ್ತು ತಪ್ಪದೆ ಈಗಲೇ ಹೋಗಿ ನೀವು ಅದನ್ನು ಡಾಟಾನ ಏನಾದರೂ ನೀವು ಬೇಕಾಗಿದ್ರೆ ಕ್ಲೈಮ್ ಮಾಡ್ಕೊಳ್ಬೋದು, ಓಕೆನಾ? ಸೊ ಗೈಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಇಲ್ಲಿವರೆಗೂ ನಮ್ಮ ಒಂದು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.